ఇవన్నీ ప్రాంతాలి యొక్క పక్ష ద్రోహం ಟಾರ್ಗೆಟ್ ಮಾಡಿದ್ರು ಅಲ್ಲ ನಿಮ್ಮ ಟಾರ್ಗೆಟ್ ಮಾಡುದು ಏನು ಸರ್ ಉದ್ದೇಶ ಅಲ್ಲ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರು ಅಂತ ಹೇಳ್ತಿದ್ದಾರೆ ಅವರು ಕಾಂಗ್ರೆಸ್ ಕೆಲವರು ನಾಯಕ ಹೇಳ್ತಿದ್ದಾರೆ ನಿಮಿಷ ಸರ್ ಅಲ್ಲೇ ರೀ ಸರ್ ಹೇಳಿ ಸರ್ ಏನು ಸರ್ ಆಗಿದ್ದು ಏನಾಗುತ್ತೆ ಅಲ್ಲ ಇಂಥದ್ದು ಘಟನೆ ನಿರೀಕ್ಷೆ ಮಾಡಿದರೆ ಇವತ್ತೇನಾದ್ರೂ ಯಾಕಂದರೆ ನಿರೀಕ್ಷೆ ಅಲ್ಲೇ ಮಾಡೋಕೆ ಬರ್ತಾ ಇದಾರೆ ಅಂತ ಹಾಂ ಅಲ್ಲೇ ಮಾಡ್ತಾ ಇದ್ದಾರಲ್ಲ ಸರ್